ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ಸ್ವಾತಿ ನಕ್ಷತ್ರದಲ್ಲಿ ನರಸಿಂಹದೇವರು ಅವತರಿಸಿದಂತಹ ದಿವಸ. ಸಾಮಾನ್ಯವಾಗಿ ನಾವೆಲ್ಲರೂ ತಿಳಿದಿರೋ ಹಾಗೆ ವಾಮನ ಅವತಾರ, ರಾಮ ಅವತಾರ ಹಾಗೂ ಕೃಷ್ಣ ಅವತಾರಗಳಲ್ಲಿ ದೇವರಿಗೆ ತಂದೆ ತಾಯಿ ಇದ್ದಾರೆ. ಅವರು ಯಾವ ಕುಟುಂಬದಲ್ಲಿ ಜನಿಸಿದ್ರು, ಅವರ ಅಣ್ಣ ತಮ್ಮಂದಿರು ಯಾರು, ಹೀಗೆ ಅವರ ಸಾಕಷ್ಟು ವೃತ್ತಾಂತಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಹಾಗೆ ಭಗವಂತ ಮನುಷ್ಯ ರೂಪದಲ್ಲಿಯೇ ಅವತರಿಸಿ ಬಂದಿರೋದನ್ನು ಸಹ ತಿಳಿಬಹುದು. ಆದರೆ ವರಾಹ ಅವತಾರ ಮತ್ತು ನರಸಿಂಹ ಅವತಾರದಲ್ಲಿ ಭಗವಂತ ಯಾವ ತಂದೆ ತಾಯಿಯಿಂದಲಾಗಲಿ ಅಥವಾ ಋಷಿಮುನಿಗಳ ಸೃಷ್ಟಿಯಿಂದಾಗಲಿ ಬಂದವನಲ್ಲ, ತನ್ನ ಭಕ್ತನ ಕೂಗಿಗೆ ಉದ್ಭವಗೊಂಡವನು. ಭೂದೇವಿಯನ್ನು ಕಾಪಾಡೋದಿಕ್ಕೆ ತಾನೇ ಸ್ವಯಂ ಅವತಾರವನ್ನು ಎತ್ತಿ ಬಂದವನು. ಇದರಲ್ಲಿಯೇ ತಿಳಿಯತ್ತೆ ಭಗವಂತನಿಗೆ ಯಾವುದೇ ರೀತಿಯ ಹುಟ್ಟು ಸಾವುಗಳೆಂಬ ಬಂಧನವಿಲ್ಲ. ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಆತ ತನ್ನ ಭಕ್ತರನ್ನ ರಕ್ಷಿಸೋದಿಕ್ಕೆ ಯಾವುದೇ ಅವತಾರದಲ್ಲಿ ಆದರೂ ಪ್ರತ್ಯಕ್ಷನಾಗ್ತಾನೆ. ಇದಕ್ಕೆ ಸಾಕ್ಷಿ ಎಂಬಂತೆ ಭಗವಂತ ಮಹಾನ್ ಅವತಾರಗಳಾದಂತಹ ವರಾಹ ಅವತಾರ ಮತ್ತು ನರಸಿಂಹ ಅವತಾರವನ್ನು ತಾಳಿ ವರಾಹ ಅವತಾರದಲ್ಲಿ ಭೂದೇವಿಯನ್ನ ಪಾತಾಳ ಲೋಕದಿಂದ ಕರೆತಂದದ್ದು ಹಾಗೂ ಭಕ್ತ ಪ್ರಹ್ಲಾದನನ್ನ ರಕ್ಷಿಸಿದ್ದು. ಈ ನರಸಿಂಹ ಅವತಾರ ರಾಮ ಹಾಗೂ ಕೃಷ್ಣ ಅವತಾರದ ರೀತಿಯಲ್ಲಿ ನೂರಾರು ವರ್ಷಗಳ ಕಥೆಯನ್ನ ಹೊಂದಿಲ್ಲ. ನರಸಿಂಹ ಅವತಾರದ ಅವಧಿ ಬಹಳ ಕಡಿಮೆ. ಈ ನರಸಿಂಹ ಅವತಾರದ ಮಹಿಮೆಯನ್ನ, ನರಸಿಂಹ ಜಯಂತಿಯ ಆಚರಣೆ, ಹೀಗೆ ಸಾಕಷ್ಟು ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದೇ ಮೇ 11ನೇ ತಾರೀಕು ವೈಶಾಖ ಚತುರ್ದಶಿಯ ಸ್ವಾತಿ ನಕ್ಷತ್ರದಲ್ಲಿ ಚಾಂದ್ರ ನರಸಿಂಹ ಜಯಂತಿಯ ಆಚರಣೆಯನ್ನು ಆಚರಿಸಲಾಗುತ್ತೆ. ಆ ದಿನ ಭಾನುವಾರ. ಸ್ವಾತಿ ನಕ್ಷತ್ರ ಮಹಾನಕ್ಷತ್ರ. ಈ ದಿನ ನರಸಿಂಹ ದೇವರಿಗೆ ಅತ್ಯಂತ ಪ್ರಶಸ್ತವಾದಂತಹ ದಿವಸ. ಕೆಲವರು ಮೇ 10ನೇ ತಾರೀಕು ತ್ರಯೋದಶಿಯಲ್ಲಿ ಸಾಯಂಕಾಲದ ಸಮಯದಲ್ಲಿ ನರಸಿಂಹ ಜಯಂತಿಯನ್ನು ಆಚರಿಸ್ತಾರೆ. ಆದರೆ ನರಸಿಂಹ ಜಯಂತಿಗೆ ಮುಖ್ಯವಾಗಿ ಬೇಕಾಗಿರೋದು ಸ್ವಾತಿ ನಕ್ಷತ್ರ. ಆದ್ದರಿಂದ ಮೇ 11ನೇ ತಾರೀಕಿನಂದು ನರಸಿಂಹ ಜಯಂತಿಯ ಆಚರಣೆ ತುಂಬಾ ಶ್ರೇಷ್ಠವಾದದ್ದು. ಮೇ 11ನೇ ತಾರೀಕು ಬೆಳಗ್ಗೆ 3:15 ಮೇ 12ನೇ ತಾರೀಕಿನ ಬೆಳಗಿನ ಜಾವ 6:17ವರೆಗೂ ಸ್ವಾತಿ ನಕ್ಷತ್ರ ಇರುತ್ತೆ. ಹಾಗೆ ಮೇ 10ನೇ ತಾರೀಕಿನ ಸಾಯಂಕಾಲ 5:30 ಮೇ 11ನೇ ತಾರೀಕು ಸಾಯಂಕಾಲ 8:02ವರೆಗೂ ಚತುರ್ದಶಿ ತಿಥಿಯೂ ಇರುತ್ತೆ. ಇದು ಸರ್ವಾರ್ಥ ಸಿದ್ಧಿ ಯೋಗದಿಂದ ಕೂಡಿರುತ್ತೆ. ಹಾಗಾಗಿ ಮೇ 11ನೇ ತಾರೀಕು ನರಸಿಂಹ ಜಯಂತಿಯ ಆಚರಣೆ ತುಂಬಾ ಶ್ರೇಷ್ಠವಾದದ್ದು. ನರಸಿಂಹ ಅವತಾರದಲ್ಲಿ ಭಗವಂತ ನಮಗೆ ಅನೇಕ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾನೆ. ಯಾವ ಒಂದು ವಿಷಯಗಳನ್ನು ವೇದಾಧ್ಯಯನ ಮಾಡಿಯೇ ತಿಳಿಯಬೇಕು ಅದೆಲ್ಲವನ್ನ ಭಗವಂತ ತನ್ನ ಈ ಒಂದು ಅವತಾರದಲ್ಲಿಯೇ ತಿಳಿಸಿದ್ದಾನೆ. ನಮ್ಮಲ್ಲಿರುವಂತಹ ನಾನಾ ರೀತಿಯ ಅಜ್ಞಾನವನ್ನು ಹೋಗಲಾಡಿಸಿ ಬೆಳಕೆಂಬ ಜ್ಞಾನದೆಡೆಗೆ ಕೊಂಡೊಯ್ತಾನೆ. ದೇವರ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು, ಊಹಾಪೋಹಗಳನ್ನು ಹೋಗಲಾಡಿಸಲೆಂದೇ ಭಗವಂತ ಈ ಅವತಾರವನ್ನು ಎತ್ತಿ ಬಂದದ್ದು.
ಆಗಲೇ ಹೇಳಿದ ಹಾಗೆ ಭಗವಂತ ಸಾವಿರಾರು ವರ್ಷಗಳ ಕಾಲ ಇರಲಿಲ್ಲ. ಈ ಅವತಾರದಲ್ಲಿ ಮುಸ್ಸಂಜೆ ಹೊತ್ತಿನಲ್ಲಿ ಕ್ಷಣಾರ್ಧದಲ್ಲಿ ಅವತರಿಸಿದಂತಹ ಅವತಾರ ಈ ನರಸಿಂಹ ಅವತಾರ. ಅಂತಹ ಕಡಿಮೆ ಅವಧಿಯಲ್ಲಿ ಬಂದಂತಹ ದೇವರು ನಮ್ಮಲ್ಲಿ ಅಗಾಧವಾದಂತಹ ಜ್ಞಾನವನ್ನು ತುಂಬಿ ಹೋಗಿದ್ದಾನೆ. ಯಾರೆಲ್ಲ ಭಗವಂತನು ಇಲ್ಲ ಅಂತ ಹೇಳ್ತಾರೆ ಅಂತಹ ನಾಸ್ತಿಕರಿಗೆ ಈ ನರಸಿಂಹ ಅವತಾರವೇ ಉತ್ತರ. ಕಲ್ಲನ್ನು ದೇವರು ಅಂತ ಪೂಜಿಸುವಂತಹ ಅವಶ್ಯಕತೆಯಾದರೂ ಏನಿದೆ ಅನ್ನುವಂಥವರಿಗೆ ಭಗವಂತ ಈ ರೀತಿಯಾಗಿ ಉತ್ತರ ಕೊಡ್ತಾನೆ. ನಾನು ಕಲ್ಲಲ್ಲ, ಆ ಕಲ್ಲಿನ ಒಳಗಿರುವಂತಹ ಶಕ್ತಿ ಅಂತ ತಿಳಿಸುವಂತಹ ಒಂದು ಅವತಾರವೇ ನರಸಿಂಹ ಅವತಾರ. ಬ್ರಹ್ಮನ ಮಾನಸ ಪುತ್ರರು ಅಂತ ಹೇಳಲ್ಪಡುವಂತಹ ಕುಮಾರರು ಅಥವಾ ಸನಕಾದಿ ಮುನಿಗಳು, ಇವರು ತಮ್ಮ ತಪೋಬಲದಿಂದ ಎಷ್ಟೇ ವಯಸ್ಸಾಗಿದ್ರೂ ಸಹ ಚಿಕ್ಕ ಮಕ್ಕಳಂತೆ ಕಾಣ್ತಾ ಇರ್ತಾರೆ. ಇವರಿಗೆ ಒಮ್ಮೆ ವಿಷ್ಣುವನ್ನ ಭೇಟಿಯಾಗಬೇಕು ಅಂತ ಮನಸ್ಸಾಗತ್ತೆ. ಹಾಗಾಗಿ ವೈಕುಂಠ ಲೋಕಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ವೈಕುಂಠ ಲೋಕದ ದ್ವಾರಪಾಲಕರಾಗಿದ್ದಂತಹ ಜಯ ವಿಜಯ ಇಬ್ಬರು ಇವರನ್ನ ನೋಡಿ ನಕ್ಕು ಅವಹೇಳನ ಮಾಡ್ತಾರೆ. ಹಾಗೆ ನೀವು ವಿಷ್ಣುವನ್ನ ಭೇಟಿಯಾಗಲು ಸಾಧ್ಯವಿಲ್ಲ, ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಇದರಿಂದ ಕುಪಿತಗೊಂಡಂತಹ ಕುಮಾರರು ಸಕಲ ದೋಷಗಳೊಂದಿಗೆ ಭೂಲೋಕದಲ್ಲಿ ಜನಿಸಿ ಅಂತ ಶಾಪವನ್ನು ಕೊಟ್ಟು ಬಿಡ್ತಾರೆ. ಅದೇ ವೇಳೆಗೆ ವಿಷ್ಣು ಎಚ್ಚರಗೊಂಡಾಗ ಜಯ ವಿಜಯರು ಕುಮಾರರ ಶಾಪವನ್ನು ನಿವಾರಣೆ ಮಾಡಬೇಕಾಗಿ ಕೇಳ್ಕೊಳ್ತಾರೆ. ವಿಷಯವನ್ನ ಕೇಳಿದಂತಹ ವಿಷ್ಣು ಕುಮಾರರ ಶಾಪವನ್ನು ಹಿಂಪಡೆಯಲು ಸಾಧ್ಯವೇ ಇಲ್ಲ, ಅದಕ್ಕೆ ಬದಲಾಗಿ ಅವರು ಹೇಳಿದಂತೆಯೇ ನೀವಿಬ್ಬರು ಭೂಲೋಕದಲ್ಲಿ ಜನಿಸಿ ಎಂದಾಗ ಜಯ ವಿಜಯರು ಭಗವಂತನ ಸಾನ್ನಿಧ್ಯವನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹಠವನ್ನು ಹಿಡಿತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ವಿಷ್ಣು 7 ಜನ್ಮಗಳು ಶ್ರೀಹರಿಯ ಭಕ್ತನಾಗಿರಿ, ಇಲ್ಲವೇ 3 ಜನ್ಮಗಳು ಹರಿಯ ಶತ್ರುವಾಗಿ ಭೂಲೋಕದಲ್ಲಿ ಜನಿಸಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ ಕೂಡಲೇ 7 ಜನ್ಮಗಳು ತಮ್ಮನ್ನು ಅಗಲಿ ಇರಲಾರೆವು, ಶತ್ರುವಾದರೂ 3 ಜನ್ಮವೇ ಸಾಕು, ಆದರೆ 3 ಜನ್ಮದಲ್ಲೂ ನಮಗೆ ನಿಮ್ಮಿಂದಲೇ ಮರಣ ಸಂಭವಿಸಬೇಕು ಅಂತ ಕೇಳ್ಕೊಳ್ತಾರೆ. ಅದರಂತೆ ಸತ್ಯಯುಗದಲ್ಲಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುವೆಂಬ ಅಣ್ಣ ತಮ್ಮಂದಿರಾಗಿ ಜನಿಸಿದರು. ತ್ರೇತಾಯುಗದಲ್ಲಿ ರಾವಣ ಕುಂಭಕರ್ಣರೆಂಬ ಅಣ್ಣ ತಮ್ಮಂದಿರಾದರೂ ಸಹ ರಾಮನಿಂದ ಕೊಲ್ಲಲ್ಪಟ್ಟರು. ಮುಂದೆ ದ್ವಾಪರ ಯುಗದಲ್ಲಿ ಶಿಶುಪಾಲ ಮತ್ತು ದಂತವಕ್ರ ಇವರಿಬ್ಬರೂ ಸಹ ಒಂದೇ ಕುಟುಂಬದ ಸಂಬಂಧಿಗಳಾಗಿ ಜನಿಸಿ ಕೃಷ್ಣನಿಂದ ಕೊಲ್ಲಲ್ಪಟ್ಟರು. ನರಸಿಂಹ ಅವತಾರಕ್ಕೆ ಮುಖ್ಯ ಕಾರಣವೇ ವರಾಹ ಅವತಾರ. ಅದು ಹೇಗೆ? ಸತ್ಯಯುಗದಲ್ಲಿ ಅಸುರರ ರಾಜ ಹಿರಣ್ಯಕಶಿಪುವಿನ ಸೋದರ ಹಿರಣ್ಯಾಕ್ಷ ಭೂಲೋಕ, ಅತಳ, ವಿತಳ, ಸುತಳ, ಮಹಾತಳ, ಪಾತಾಳ ಲೋಕದಲ್ಲೆಲ್ಲ ತನ್ನ ರಾಕ್ಷಸಿ ಕೃತ್ಯಗಳಿಂದ ಕಂಟಕಪ್ರಾಯನಾಗಿ ನಾನಾ ರೀತಿಯ ಉಪಟಳಗಳನ್ನು ಕೊಡ್ತಾ ಇರ್ತಾನೆ. ದೇವಾನುದೇವತೆಗಳನ್ನೆಲ್ಲ ಹಿಂಸಿಸ್ತಾ ಇರ್ತಾನೆ. ಹೀಗಿರುವಾಗ ಒಮ್ಮೆ ಭೂದೇವಿಯನ್ನೇ ಪಾತಾಳ ಲೋಕಕ್ಕೆ ಕರೆದೊಯ್ದಿರ್ತಾನೆ. ಭೂದೇವಿಯೇ ಇಲ್ಲದಿದ್ದರೆ ಈ ಭೂಮಂಡಲದ ಪರಿಸ್ಥಿತಿ ಹೇಗಾಗಬೇಡ. ಇದನ್ನು ಅರಿತಂತಹ ದೇವಾನುದೇವತೆಗಳೆಲ್ಲರೂ ಸಹ ವಿಷ್ಣುವಿನ ಮೊರೆ ಹೋಗ್ತಾರೆ.
ಶಾಶ್ವತ ಪರಿಹಾರವನ್ನು ಕೊಡೋದಾಗಿ ದೇವತೆಗಳಿಗೆ ಧೈರ್ಯವನ್ನು ತುಂಬಿ ವಿಷ್ಣು ತನ್ನ ಮೂರನೇ ಅವತಾರವಾದಂತಹ ವರಾಹ ಅವತಾರವನ್ನು ತಾಳಿ ತನ್ನ ಕೋರೆ ಹಲ್ಲಿನಿಂದಲೇ ಹಿರಣ್ಯಾಕ್ಷನನ್ನು ಕೊಂದು ಭೂದೇವಿಯನ್ನ ಕರೆದು ತರ್ತಾನೆ. ಇದನ್ನು ತಿಳಿದಂತಹ ಹಿರಣ್ಯಕಶಿಪು ಕೇವಲ ಒಂದು ಕೋರೆ ಹಲ್ಲಿನ ಹಂದಿ ಮುಖದ ವಿಷ್ಣುವಿನ ಅವತಾರದಿಂದ ತನ್ನ ಅಣ್ಣನ ಸಾವಾಗಿದ್ದನ್ನು ಸಹಿಸದೆ ಮತ್ತಷ್ಟು ವಿಷ್ಣುವಿನ ವೈರತ್ವವನ್ನು ಬೆಳೆಸ್ಕೊಳ್ತಾನೆ. ತನ್ನ ಅಣ್ಣನ ಅಗಲಿಕೆಯಿಂದ ವಿಪರೀತ ದುಃಖಿತನಾದಂತಹ ಹಿರಣ್ಯಕಶಿಪು ಕೋಪೋದ್ರಿಕ್ತನಾಗಿ ವಿಷ್ಣುವಿನ ಪರಮ ವೈರಿಯಾಗ್ತಾನೆ. ಋಷಿಮುನಿಗಳ ಯಜ್ಞಯಾಗಾದಿಗಳಿಗೆ, ಭೂಲೋಕವಾಸಿಗಳಿಗೆ ನಾನಾ ರೀತಿಯ ತೊಂದರೆಗಳನ್ನು ಕೊಡ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ತನ್ನ ರಾಕ್ಷಸ ಸಮುದಾಯವನ್ನು ಉದ್ರೇಕಗೊಳಿಸಿ ಎಲ್ಲರಿಗೂ ತೊಂದರೆಯನ್ನ ನೀಡುವಂತೆ ಪ್ರೇರೇಪಿಸಿರ್ತಾನೆ. ಇದೇ ಸಮಯದಲ್ಲಿ ಹಿರಣ್ಯಕಶಿಪುವಿಗೆ ತನಗೆ ಸಾವೇ ಬಾರದಂತೆ ಅಮರನಾಗಬೇಕು ಅನ್ನುವಂತಹ ಆಸೆ ಉಂಟಾಗತ್ತೆ. ಅಷ್ಟೇ ಅಲ್ಲದೆ ತನ್ನನ್ನು ಯಾರೂ ಸೋಲಿಸಬಾರದು, ತನಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರಬಾರದು, ಸದಾಕಾಲ ಚಿರ ಯೌವನನಾಗೇ ಇರಬೇಕು ಅನ್ನುವಂತಹ ಆಸೆ ಉಂಟಾಗತ್ತೆ. ಇದಕ್ಕಾಗಿ ಮಂದಾರ ಪರ್ವತದಲ್ಲಿ ಬ್ರಹ್ಮದೇವನನ್ನ ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸ್ತಾನೆ. ಇದೇ ಸರಿಯಾದ ಸಮಯ ಅಂತ ತಿಳಿದು ಇಂದ್ರ ಎಲ್ಲ ಅಸುರ ಪಡೆಗಳನ್ನು ಹೊಡೆದುರುಳಿಸಿ ಕೊನೆಗೆ ಹಿರಣ್ಯಕಶಿಪುವಿನ ಅರಮನೆಗೆ ಬರ್ತಾನೆ. ಅಲ್ಲಿ ಹಿರಣ್ಯಕಶಿಪುವಿನ ಹೆಂಡತಿ ಕಯಾದು ಗರ್ಭಿಣಿಯಾಗಿರೋದನ್ನು ಕಂಡು ಮುಂದೆ ಅವನ ಮಗನೂ ಸಹ ಅವನಂತೆಯೇ ಕಂಟಕನಾಗಬಹುದು ಅಂತ ಹೇಳಿ ಸಾಯಿಸಲು ಮುಂದಾಗ್ತಾನೆ. ತಕ್ಷಣ ನಾರದರು ಬಂದು ಅವನನ್ನು ತಡೆದು, ಅಂತಹ ಮಹಾ ತಪ್ಪನ್ನು ಮಾಡಿದರೆ ನಿನಗೆ ಕ್ಷಮೆಯೇ ಇರೋದಿಲ್ಲ, ಭ್ರೂಣ ಹತ್ಯೆ ಮಹಾಪಾಪ ಅಂತ ಎಚ್ಚರಿಸ್ತಾರೆ. ಅಷ್ಟೇ ಅಲ್ಲದೆ ಕಯಾದುವಿನ ಗರ್ಭದಲ್ಲಿ ಪರಮ ಭಾಗವೋತ್ತಮನಾದ ಶ್ರೀಹರಿಯ ಭಕ್ತ ಬೆಳೆಯುತ್ತಾ ಇದ್ದಾನೆ ಅಂತ ಹೇಳಿ ಅವನನ್ನ ಹಿಂತಿರುಗುವಂತೆ ಹೇಳ್ತಾರೆ. ಕೊನೆಗೆ ಆಕೆಯನ್ನ ನಾರದರು ತಮ್ಮ ಆಶ್ರಯದಲ್ಲಿಯೇ ಇರಿಸಿಕೊಳ್ತಾರೆ. ದಿನಗಳು ಕಳೆದಂತೆ ಹಿರಣ್ಯಕಶಿಪುವಿನ ತಪಸ್ಸು ಬಹಳ ಕಠಿಣ ರೂಪಕ್ಕೆ ಹೋಗ್ತಾ ಇರುತ್ತೆ. ಈ ಒಂದು ತಪಸ್ಸಿನಿಂದ ಅವನ ತಪೋ ಜ್ವಾಲೆಗಳು ಸುತ್ತಮುತ್ತಲೆಲ್ಲ ಹರಡಿ ಎಲ್ಲೆಡೆ ಸುಟ್ಟು ಭಸ್ಮವಾಗೋದಕ್ಕೆ ಪ್ರಾರಂಭವಾಗಿರುತ್ತೆ. ಈ ಧಗೆಯನ್ನು ನಿಯಂತ್ರಿಸಲು ದೇವಾನುದೇವತೆಗಳು ಬ್ರಹ್ಮನ ಬಳಿ ಹೋಗ್ತಾರೆ. ಬ್ರಹ್ಮ ಭೃಗು ಮಹರ್ಷಿ ಮತ್ತು ದಕ್ಷರೊಂದಿಗೆ ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಂತಹ ಜಾಗಕ್ಕೆ ಬಂದು ಹಿರಣ್ಯಕಶಿಪುವಿನ ಮೇಲೆ ತಮ್ಮ ಕಮಂಡಲದ ನೀರನ್ನ ಪ್ರೋಕ್ಷಣೆ ಮಾಡ್ತಾರೆ. ಇದರಿಂದ ಎಚ್ಚರಗೊಂಡಂತಹ ಹಿರಣ್ಯಕಶಿಪು ಬ್ರಹ್ಮನನ್ನು ನೋಡಿ ಸಾಷ್ಟಾಂಗ ವಂದನೆಯನ್ನ ಮಾಡಿ ತನ್ನ ತಪಸ್ಸಿಗೆ ಕಾರಣವನ್ನ ತಿಳಿಸ್ತಾನೆ. ಅಂತೆಯೇ ತನಗೆ ಅಮರತ್ವದ ವರವನ್ನ ಕೊಡಬೇಕಾಗಿ ಕೇಳಿದಾಗ ಬ್ರಹ್ಮನು ಅಮರತ್ವದ ವರವನ್ನ ಯಾರಿಗೂ ಕೊಡಲು ಸಾಧ್ಯವಿಲ್ಲ ಅಂದಾಗ ತನಗೆ ಯಾವುದೇ ಮಾನವ ಜೀವಿ, ದೇವತೆ ಅಥವಾ ಪ್ರಾಣಿಗಳಿಂದ ಸಾವು ಬರಬಾರದು, ಹಗಲು ಅಥವಾ ರಾತ್ರಿಯಲ್ಲೂ ಇರಬಾರದು, ಆಕಾಶ ಮತ್ತು ಭೂಮಿಯಲ್ಲಿ ಸಾಯಬಾರದು, ಮನೆಯ ಒಳಗೂ ಅಲ್ಲ ಮನೆಯ ಹೊರಗೂ ಅಲ್ಲ, ಹಾಗೆ ಯಾವುದೇ ಅಸ್ತ್ರದಿಂದಲೂ ನನಗೆ ಸಾವಾಗಬಾರದು. ಈ ರೀತಿಯಾದಂತಹ ವಿಚಿತ್ರವಾದ ವರವನ್ನು ಕೇಳ್ತಾನೆ. ಹೇಗಾದರೂ ಮಾಡಿ ಇವನ ತಪಸ್ಸನ್ನು ನಿಗ್ರಹಿಸುವಂತಹ ಉದ್ದೇಶದಿಂದ ಬ್ರಹ್ಮನೂ ಸಹ ತಥಾಸ್ತು ಅಂತ ಒಪ್ಕೊಳ್ತಾನೆ. ಇಂತಹ ಅಭೂತಪೂರ್ವವಾದಂತಹ ವರವನ್ನು ಪಡೆದ ಹಿರಣ್ಯಕಶಿಪು ತಾನು ಚಿರಂಜೀವಿ, ತನಗೆ ಸಾವೇ ಇಲ್ಲ ಅನ್ನುವಂತಹ ಭ್ರಮೆಯಲ್ಲಿ ವಿಶ್ವದ ಮೇಲೆ ತನ್ನ ಆಧಿಪತ್ಯವನ್ನು ಸಾರಲು ಹೊರಡುತ್ತಾನೆ. ತಪಸ್ಸಿನಿಂದ ಹಿಂತಿರುಗಿ ಬರುತ್ತಿದ್ದ ಹಾಗೆ ತನ್ನವರ ಮೇಲೆ ಆದಂತಹ ಅನ್ಯಾಯದಿಂದ ಮತ್ತಷ್ಟು ಕೋಪೋದ್ರೇಕಕ್ಕೆ ಒಳಗಾಗ್ತಾನೆ. ಇಡೀ ಭೂಮಿಯಲ್ಲಿ ದೇವರೇ ಇಲ್ಲ, ಇಲ್ಲಿ ನಾನೇ ದೇವರು, ಇನ್ನು ಮುಂದೆ ನನ್ನನ್ನೇ ಎಲ್ಲರೂ ಪೂಜಿಸಬೇಕು ಅನ್ನುವಂತಹ ಆಜ್ಞೆಯನ್ನು ಹೊರಡಿಸ್ತಾನೆ. ಅಷ್ಟೇ ಅಲ್ಲದೆ ಯಾರು ತನ್ನನ್ನು ಪೂಜಿಸೋದಿಲ್ಲವೋ ಅಂತಹವರಿಗೆ ಕಠಿಣ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಸಹ ಹೇಳ್ತಾನೆ. ಇತ್ತ ನಾರದ ಮುನಿಗಳ ರಕ್ಷೆಯಲ್ಲಿಯೇ ಇದ್ದಂತಹ ಮಗು ಶ್ರೀಹರಿಯ ನಾಮಸ್ಮರಣೆಯಿಂದಲೇ ಬೆಳೀತಾ ಇರತ್ತೆ. ಆ ಪುಟ್ಟ ಕಂದಮ್ಮನಿಗೆ ತಂದೆಯ ಮಾತುಗಳೆಲ್ಲವೂ ಸಹ ತಪ್ಪಾಗಿ ಕಾಣುತ್ತೆ. ಪರಮ ಹರಿಭಕ್ತನಾದಂತಹ ಆತನ ಪುಟ್ಟ ಮಗ ಪ್ರಹ್ಲಾದ ತಂದೆಯ ವಾದವನ್ನು ಒಪ್ಪದೆ ಹರಿಯೇ ದೇವರು, ನೀನು ಕೇವಲ ದಾನವ ಅಂತ ಹೇಳ್ತಾನೆ. ಇದನ್ನು ಕೇಳಿದಂತಹ ಹಿರಣ್ಯಕಶಿಪು ಕೋಪಗೊಂಡು ಆತನ ಗುರುಗಳನ್ನು ಕರೆದು ಖಂಡಿಸಿ ಸರಿಯಾಗಿ ಹೇಳಿಕೊಡಬೇಕಾಗಿ ಹೇಳ್ತಾನೆ. ಆತನ ಗುರುಗಳು ಭಯದಿಂದ ಎಷ್ಟೇ ಪ್ರಯತ್ನಿಸಿದರೂ ಸಹ ಮಗುವಿನ ಬಾಯಲ್ಲಿ ಹರಿಯ ನಾಮ ಬಿಟ್ಟು ಬೇರೇನು ಬರೋದೇ ಇಲ್ಲ. ಇಡೀ ಪ್ರಪಂಚವೇ ತನ್ನ ಮಾತನ್ನ ಕೇಳುತ್ತಿರುವಾಗ ಈ ಚಿಕ್ಕ ಬಾಲಕ, ಅದು ತನ್ನ ಮಗನೇ ತನ್ನನ್ನು ವಿರೋಧಿಸುತ್ತಾ ಇದ್ದಾನಲ್ಲ ಅಂತ ಕೋಪಗೊಂಡಂಥ ಹಿರಣ್ಯಕಶಿಪು ಮಗ ಎಂದು ಲೆಕ್ಕಿಸದೆ ಆತನನ್ನ ಹೆದರಿಸಲು ನಾನಾ ರೀತಿಯ ಶಿಕ್ಷೆಗಳನ್ನು ಕೊಡ್ತಾನೆ. ಯಾವುದೇ ಶಿಕ್ಷೆ ಕೊಟ್ಟರೂ ಸಹ ಅವೆಲ್ಲವೂ ಸಹ ವಿಫಲವಾಗಿ ಕಡೆಗೊಮ್ಮೆ ತುಂಬಿದ ರಾಜಸಭೆಯಲ್ಲಿ ತನ್ನ ಮಗನನ್ನ ಕರೆದು ನಿನ್ನ ಹರಿ ಎಲ್ಲಿದ್ದಾನೆ, ಅವನನ್ನು ತೋರಿಸಬಲ್ಲೆಯಾ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಆ ಪುಟ್ಟ ಹರಿಭಕ್ತ ಪ್ರಹ್ಲಾದ ಹರಿ ಎಲ್ಲೆಡೆಯಲ್ಲಿಯೂ ಇದ್ದಾನೆ, ಹರಿ ಇಲ್ಲದ ಜಾಗವೇ ಇಲ್ಲ, ಹರಿ ಸರ್ವಾಂತರ್ಯಾಮಿ ಎಂದು ಹೇಳಿ ತನ್ನ ತಂದೆಯನ್ನ ಮತ್ತಷ್ಟು ಕೆರಳಿಸ್ತಾನೆ. ಹರಿ ಅಲ್ಲಿರುವನೇ ಇಲ್ಲಿರುವನೇ ಅಂತ ಕೇಳುತ್ತಾ ಕಡೆಗೆ ಅಲ್ಲಿದ್ದಂತಹ ಕಂಬವನ್ನು ತೋರಿಸಿ ಕಂಬದಲ್ಲಿಯೂ ಇರುವನೇ ನಿನ್ನ ಹರಿ ಅಂತ ಕೋಪದಿಂದ ಪ್ರಶ್ನಿಸ್ತಾನೆ. ಹೌದು ತಂದೆ, ನನ್ನ ಶ್ರೀಹರಿ ಈ ಕಂಬದಲ್ಲಿಯೂ ಇದ್ದಾನೆ ಎಂದಾಗ ಕೋಪದಿಂದ ತನ್ನ ಗದೆಯಿಂದ ಕಂಬವನ್ನು ಹೊಡೆದಾಗ ಆ ಕಂಬದಿಂದ ಸೀಳಿಕೊಂಡು ಅರ್ಧ ನರ ಮತ್ತರ್ಧ ಸಿಂಹದ ರೂಪದಿಂದ ನರಸಿಂಹ ಉಗ್ರ ಸ್ವರೂಪನಾಗಿ ಹೊರಬಂದು ಹಿರಣ್ಯಕಶಿಪುವಿನೊಂದಿಗೆ ಹೋರಾಡಿ ಕಡೆಗೆ ಅವನನ್ನು ಎಳೆದುಕೊಂಡು ಅತ್ತ ಹಗಲೂ ಅಲ್ಲ ಇರುಳು ಅಲ್ಲದ ಗೋಧೂಳಿ ಸಮಯದಲ್ಲಿ ಮನೆಯ ಹೊರಗೂ ಅಲ್ಲ ಒಳಗೂ ಅಲ್ಲ, ಹೊಸಿಲಿನ ಮೇಲೆ ನಿಂತು ಆಕಾಶವೂ ಅಲ್ಲದ ಭೂಮಿಯೂ ಅಲ್ಲದ, ಅಂದರೆ ತನ್ನ ತೊಡೆಯ ಮೇಲೆ ಅವನನ್ನು ಮಲಗಿಸಿಕೊಂಡು ಯಾವುದೇ ಆಯುಧವೂ ಇಲ್ಲದ ತನ್ನ ಉಗುರುಗಳಿಂದಲೇ ಆತನನ್ನ ಹೊಟ್ಟೆಯನ್ನು ಬಗೆದು ಕರಳನ್ನೇ ತನ್ನ ಮಾಲೆಯನ್ನಾಗಿ ಹಾಕಿಕೊಳ್ತಾನೆ.
ಹಿರಣ್ಯಕಶಿಪುವಿನ ದುರಾಡಳಿತದಿಂದ ಮುಕ್ತವಾದ ಸಮಸ್ತ ಲೋಕದ ಜನರು ಬಹಳ ಸಂತಸದಿಂದ ನರಸಿಂಹನಿಗೆ ಜೈಕಾರವನ್ನು ಹಾಕ್ತಾರೆ. ಉಗ್ರನಾಗಿದ್ದ ಉಗ್ರ ನರಸಿಂಹನ ಕೋಪವನ್ನು ತಣಿಸಲು ಕೇವಲ ಆತನ ಧರ್ಮಪತ್ನಿ ಲಕ್ಷ್ಮಿಯಿಂದ ಮಾತ್ರವೇ ಸಾಧ್ಯ. ಆದ್ದರಿಂದ ಎಲ್ಲ ದೇವಾನುದೇವತೆಗಳು ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾರೆ. ದೇವಾನುದೇವತೆಗಳ ಕರೆಗೆ ಓಗೊಟ್ಟ ಲಕ್ಷ್ಮೀದೇವಿ ನರಸಿಂಹಸ್ವಾಮಿಯ ಎಡತೊಡೆಯ ಮೇಲೆ ಕುಳಿತಾಗ ಉಗ್ರ ನರಸಿಂಹನ ಕೋಪವೆಲ್ಲ ಕಡಿಮೆಯಾಗಿ ಲಕ್ಷ್ಮೀ ನರಸಿಂಹನಾದ. ಇಂತಹ ದಿನವೇ ನರಸಿಂಹ ಜಯಂತಿ. ಹೀಗೆ ಭಗವಂತ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುವಿನ ಧ್ವಂಸವನ್ನು ಮಾಡೋದಿಕ್ಕೆ ವರಾಹ ಅವತಾರ ಹಾಗೂ ನರಸಿಂಹ ಅವತಾರದಲ್ಲಿ ಮೂಡಿ ಬಂದಿದ್ದ. ಎಲ್ಲ ರೂಪದಲ್ಲಿಯೂ ಭಗವಂತನಿದ್ದಾನೆ. ಭೂಮಿ, ಮಣ್ಣು, ಜಲ, ವಾಯು, ಅಗ್ನಿ ಸಕಲ ಜೀವರಾಶಿಗಳಲ್ಲಿ ಪ್ರತಿ ವಸ್ತುವಿನಲ್ಲೂ ಭಗವಂತನಿದ್ದಾನೆ. ಆತನನ್ನು ಕಾಣೋದಿಕ್ಕೆ ಬೇಕಾಗಿರೋದು ಮುಖ್ಯವಾದದ್ದು ನಂಬಿಕೆ ಮತ್ತು ಭಕ್ತಿಯಷ್ಟೇ. ಈ ದಿನ ಲಕ್ಷ್ಮೀ ಸಹಿತನಾಗಿ ನರಸಿಂಹದೇವರನ್ನು ಆರಾಧಿಸಬೇಕು. ವಿಗ್ರಹ, ಸಾಲಿಗ್ರಾಮ, ಫೋಟೋ ರೂಪದಲ್ಲಿಟ್ಟು ಆರಾಧಿಸಬಹುದು. ಯಾರಿಗೆಲ್ಲ ನರಸಿಂಹದೇವರು ಮನೆ ದೇವರಾಗಿರ್ತಾರೋ ಅವರ ಮನೆಯಲ್ಲಿ ಅತ್ಯಂತ ನೇಮ ನಿಷ್ಠೆಯಿಂದ ಆಚರಿಸಲಾಗುತ್ತೆ. ಹೇಗೆ ರಾಮನವಮಿ, ಕೃಷ್ಣಾಷ್ಟಮಿಯನ್ನು ಮಾಡ್ತೇವೋ ಹಾಗೆ ನರಸಿಂಹ ಜಯಂತಿಯನ್ನು ಪ್ರತಿಯೊಬ್ಬರೂ ಆಚರಿಸಬೇಕು. ಈ ದಿವಸ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಬೆಳಗ್ಗಿನಿಂದ ರಾತ್ರಿಯವರೆಗೂ ಯಾವ ಒಂದು ಶ್ಲೋಕವನ್ನು ಹೇಳೋದಕ್ಕೆ ಆಗಲಿಲ್ಲ ಅಂದರೂ ಸಹ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ ಅನ್ನುವಂತಹ ನಾಮಸ್ಮರಣೆಯನ್ನು ಮನಸ್ಸಿನಲ್ಲಿಯೇ ಮಾಡ್ತಾ ಇರಬೇಕು. ಹೀಗೆ 1000ರಿಂದ 10,000 ಬಾರಿಯಾದರೂ ಈ ನಾಮಸ್ಮರಣೆಯನ್ನು ಹೇಳಬೇಕು. ಈ ದಿನ ಸಾಲಿಗ್ರಾಮ ಅಥವಾ ಮೂರ್ತಿ ಇದ್ದಲ್ಲಿ ಅಭಿಷೇಕದ ಮೂಲಕ ಪ್ರಾರಂಭಿಸಿ ತುಳಸಿ ಅರ್ಚನೆ, ಭಗವಂತನ ದ್ವಾದಶ ನಾಮಾವಳಿಯನ್ನು ಹೇಳಿ ನರಸಿಂಹ ಕರುಣಾರಸ ಸ್ತೋತ್ರ, ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಶ್ಲೋಕಗಳನ್ನು ಹೇಳಬೇಕು. ಇದ್ಯಾವುದು ಆಗಲಿಲ್ಲ ಅಂದಾಗ ಡಿಸ್ಕ್ರಿಪ್ಷನಲ್ಲಿ ನಾನು ದ್ವಾದಶ ನಾಮವನ್ನು ಹಾಗೂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ ಈ ಶ್ಲೋಕಗಳನ್ನು ಕೊಟ್ಟಿರ್ತೀನಿ. ಇದನ್ನು ತಪ್ಪದೆ 108 ಬಾರಿಯಾದರೂ ಜಪಿಸಿ. ಈ ದಿವಸ ಪಾನಕ, ಕೋಸಂಬರಿ, ಪಂಚಾಮೃತ ಸಹಿತ ಹಬ್ಬದ ಅಡಿಗೆಯನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ನಂತರ ಮಂಗಳಾರತಿಯನ್ನು ಮಾಡಿ ದೇವರಿಗೆ ತುಪ್ಪದ ಆರತಿಯನ್ನು ಮಾಡಬೇಕು. ಅಂದರೆ ತುಪ್ಪದ ದೀಪದ ಆರತಿಯನ್ನು ಮಾಡಬೇಕು. ಕೆಲವರ ಮನೆಯಲ್ಲಿ ಸಂಜೆಯವರೆಗೂ ಉಪವಾಸವಿದ್ದು ಮುಸ್ಸಂಜೆಯಲ್ಲಿ ಹೊಸಿಲು ಪೂಜೆಯನ್ನು ಮಾಡಿ ನಂತರ ಆಹಾರ ಸೇವನೆ ಮಾಡುವಂತಹ ಪದ್ಧತಿ ಇರುತ್ತೆ. ನಿಮ್ಮ ನಿಮ್ಮ ಮನೆಯಲ್ಲಿ ಇರುವಂತಹ ಪದ್ಧತಿಗೆ ಅನುಸಾರವಾಗಿ ನೀವು ಪೂಜೆಗಳನ್ನು ಮಾಡಬೇಕು. ತಪ್ಪದೇ ಈ ದಿವಸ ಮುಸ್ಸಂಜೆ ಸಮಯದಲ್ಲಿ ಹೊಸಿಲನ್ನು ತೊಳೆದು ರಂಗೋಲಿಯನ್ನು ಬಿಟ್ಟು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಧರಿಸಿ ದೀಪವನ್ನು ಬೆಳಗಿ ಕಾಯಿಯನ್ನು ಒಡೆದು ಹಣ್ಣಿನ ಜೊತೆಗಿಟ್ಟು ನೈವೇದ್ಯವನ್ನು ಮಾಡಬೇಕು. ಈ ರೀತಿ ತೆಂಗಿನಕಾಯಿಯನ್ನು ಹೊಸಿಲ ಬಳಿ ಒಡೆದು ನಾವು ಪೂಜೆಯನ್ನು ಮಾಡಿ ನೈವೇದ್ಯ ಮಾಡೋದ್ರಿಂದ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ದೃಷ್ಟಿ, ಅನಾರೋಗ್ಯ ಸಮಸ್ಯೆಗಳು, ಅಹಿತಕರ ವಾತಾವರಣಗಳೆಲ್ಲವೂ ಸಹ ನಾಶವಾಗುತ್ತೆ. ಕುಟುಂಬದಲ್ಲಿ ಸದಾಕಾಲ ಶಾಂತಿ, ನೆಮ್ಮದಿ, ಆಯುರಾರೋಗ್ಯಗಳು ಪ್ರಾಪ್ತಿಯಾಗತ್ತೆ.
ಇವತ್ತಿನ ದಿವಸ ನಮ್ಮೆಲ್ಲರಿಗೋಸ್ಕರ, ದೇಶಕ್ಕೋಸ್ಕರ ಸೇವೆಯನ್ನು ಮಾಡ್ತಾ ಇರುವಂಥ, ಅವರ ಪ್ರಾಣವನ್ನು ಪಣ ಇಟ್ಟು ಸೇವೆಯನ್ನು ಮಾಡ್ತಿರುವಂತಹ ಸೈನಿಕರಿಗೂ ಸಹ ಸೇರಿಸ್ಕೊಂಡು ನೀವು ಪೂಜೆಯನ್ನು ಮಾಡಿ, ಅವರ ಕುಟುಂಬಕ್ಕೂ ಸಹ ಒಳ್ಳೆಯದಾಗಲಿ, ದೇಶಕ್ಕೆ ಜಯ ಸಿಗಲಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಭಗವಂತನನ್ನು ಆರಾಧಿಸಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.